ಹಾಯ್ ಎವ್ರಿವನ್, ಇವತ್ತು ಶುಕ್ರವಾರ ನಾನು ವೀಡಿಯೋ ಮಾಡ್ತಾ ಇರೋದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ, ಮನೆಯಲ್ಲಿ ಪೂಜೆ ಮುಗಿಸಿ, ನಾನಿವತ್ತು ನನ್ನ ಮಗಂದು ರಿಸಲ್ಟ್ ಇತ್ತು, ಅವನದು ಪ್ರೋಗ್ರೆಸ್ ಕಾರ್ಡ್ ಇಸ್ಕೊಂಡು ಬರೋಕ್ಕೆ ಸ್ಕೂಲಿಗೆ ಹೋಗಬೇಕಿತ್ತು. ಅದರಿಂದ ಮನೆಯಲ್ಲಿ ಬೇಗ ಪೂಜೆ ಮಾಡಿ ಅವನಿಗೆ ಪೂಜೆ ಮಾಡಿಸಿ ದೇವ್ರದ್ದು ಆಶೀರ್ವಾದ ಇರಲಿ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡು ನಾವು ಹೊರಟ್ವಿ. ನನ್ನ ಹಸ್ಬೆಂಡ್ ಕೆಳಗಡೆ ಬಂದು ಗಾಡಿನಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ನಾನು ನನ್ನ ಮಗ ಲಾಕೆಲ್ಲ ಮಾಡಿಕೊಂಡು ಹೊರಟ್ವಿ. ನೋಡಿ, ಇವಾಗ ನನ್ನ ಹಸ್ಬೆಂಡ್ ಬಂದರು, ನಾವು ಸ್ಕೂಲ್ ಕಡೆ ಹೋದ್ವಿ. ಬಿಸಿಲಿತ್ತು, ಆದ್ರೂ ಒಂಥರ ಗಾಡಿನಲ್ಲಿ ಟೂ ವೀಲರಲ್ಲಿ ಹೋಗ್ತಾ ಇದ್ದರೆ ಆ ಗಾಳಿಗೆ ಬಿಸಿಲು ಅಂತ ಅನ್ನಿಸ್ಲಿಲ್ಲ, ಒಂಥರ ವೆದರ್ ಚೆಂದ ಇತ್ತು. ನನ್ನ ಮಗನ ಸ್ಕೂಲ್ಗೆ ಹೋಗೋ ರೋಡು ತುಂಬಾ ಗ್ರೀನರಿಯಿಂದ ಕೂಡಿರುತ್ತೆ, ಅಲ್ಲೆಲ್ಲ ಅಷ್ಟು ಸೆಕೆ ಆಗಲ್ಲ, ತುಂಬ ಚೆನ್ನಾಗಿದೆ ರೋಡೆಲ್ಲ. ನೋಡಿ, ನನ್ನ ಮಗನ ಸ್ಕೂಲ್ ಬಂದೇ ಬಿಡ್ತು. ಹಾಗೆಯೇ ಸ್ಕೂಲ್ ಹತ್ರ ಬಂದು ಸ್ಕೂಲ್ದು ಹಾಗೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸ್ಕೂಲ್ ಬಂದೇ ಬಿಡ್ತು ನೋಡಿ. ಅಲ್ಲಿಂದ ಸ್ಕೂಲ್ಗೆ ಹೋಗಿ ಅಲ್ಲಿ ಪ್ರೋಗ್ರೆಸ್ ಕಾರ್ಡೆಲ್ಲ ಈಸ್ಕೊಂಡು ನನ್ನ ಮಗಂದು ಎಜುಕೇಷನ್ ಬಗ್ಗೆ ಎಲ್ಲ ಸ್ವಲ್ಪ ವಿಚಾರಿಸ್ಕೊಂಡು ಮುಂದೆ ಏನು ಏನು ಮಾಡಬೇಕು ಅಂತೆಲ್ಲ ತಿಳ್ಕೊಂಡು ಹಂಗೆ ಮನೆಗೆ ಬಂದ್ವಿ.